ಕಳೆದ 2-3 ವರ್ಷಗಳಿಂದಲೂ ಕೂಡ ರಾಜ್ಯದಲ್ಲಿ ಸಾಕಷ್ಟು ನೆರೆ ಹಾವಳಿ ಇರುವಂಥದ್ದು. ಹಾಗಾಗಿಯೇ ಕೂಡ ರಾಜ್ಯದಲ್ಲಿರ್ತಕ್ಕಂಥ ರೈತರು ಕೂಡ ಸಾಕಷ್ಟು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ರೈತ ಮುಖಂಡರುಗಳು ಕೂಡ ಕೇಂದ್ರ ಸರ್ಕಾರವನ್ನು ಸಾಕಷ್ಟು ಒತ್ತಾಯಗಳನ್ನು ಹೇಳ್ತಾ ಇದ್ದಾರೆ. ಅಂದರೆ ಪರಿಹಾರ ನೀಡುವಂಥದ್ದು ಮತ್ತು ರೈತರ ರಕ್ಷಣಾ ವಿಚಾರದಲ್ಲಿ ಸರ್ಕಾರಗಳು ಗಮನ ಹರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಬಗ್ಗೆ ಮಾತನಾಡಲಿಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿದ್ದಂಥ ಬಡಗಲಪುರ ನಾಗೇಂದ್ರ ಅವರ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಕೂಡ ಮಾತಾಡಿಸ್ತೇನೆ. ಸರ್, ಈಗಾಗಲೇ ಕೂಡ ಸಾಕಷ್ಟು ಪ್ರವಾಹದ ಭೀತಿಯಲ್ಲಿ ರೈತರು ನೊಂದಿದ್ದಾರೆ. ನೀವು ಕೂಡ ರಾಜ್ಯ ಸರ್ಕಾರಗಳನ್ನು ಆಗಿಂದಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀರಾ. ಇವಾಗ ಏನು ಆಗ್ರಹವನ್ನು ಮಾಡ್ತಾ ಇದ್ದೀರಾ ಸರ್?
6 ವರ್ಷ ಬರಗಾಲ, 3 ವರ್ಷ ಅತಿವೃಷ್ಟಿ, ಈ ವರ್ಷವೂ ಮರುಕಳಿಸಿದೆ. ಹೈದರಾಬಾದ್ ಕರ್ನಾಟಕ ಮತ್ತು ಬಾಂಬೆ ಕರ್ನಾಟಕ ಜನ ನಲುಗೋಗ್ಬಿಟ್ಟಿದ್ದಾರೆ. ಅವ್ರ ಬದುಕು ಬೀದಿಗೆ ಬಿದ್ದ ಆಗೋಗಿದೆ. ರಾಜ್ಯ ಸರ್ಕಾರ ನಾಮಕೋಸ್ತೆ ಬಗ್ಗೆ ಮಾತಾಡ್ತಿದೆ ಹೊರತು ಅವ್ರ ಬಗ್ಗೆ ಸಮಗ್ರವಾಗಿ ಅವರು ಸ್ಪಂದಿಸಿ ಅವ್ರ ಬದುಕಿಗೆ ಒಂದು ಪುನರ್ರಚನೆ ಪುನರ್ ಸಂಘಟಿಸಬೇಕು ಅನ್ನೋಂಥ ಆಲೋಚನೆ ಇಲ್ಲ. ಅದರಿಂದ ಸುಮ್ಮನೆ ಕಾಟಾಚಾರಿಕ ಅಧಿಕಾರಿಗಳನ್ನು ಸಂಗ್ರಹಿಸ್ತಾ ಹೊರತು ಯಾವ ರೀತಿ ಪರಿಹಾರ ಕಾರ್ಯಕ್ರಮಗಳು ಆಗ್ತಾಯಿಲ್ಲ. ಮತ್ತು ಕೇಂದ್ರನೂ ಕೂಡ ಮನಸ್ಸು ಮಾಡ್ತಾಯಿಲ್ಲ. ಕೇಂದ್ರ ಮೇಲೆ ಲಡಾಯಿ ಮಾಡೋಕ್ಕಾಗ್ತಾಯಿಲ್ಲ. 25 ಜನ MPಗಳು 3 ವರ್ಷ ಅತಿವೃಷ್ಟಿ ಬಂದರೆ ಆ ಭಾಗದಲ್ಲೇ ಹೆಚ್ಚು ಜನ BJPಯವ್ರು ಗೆದ್ದು ಹೋಗಿದ್ದಾರೆ. ನರೇಂದ್ರ ಮೋದಿ ಅವ್ರನ್ನ ಇಟ್ಕೊಂಡು ಆರ್ಥಿಕ ಮಂತ್ರಿ, ಗೃಹ ಮಂತ್ರಿ ಅವ್ರ ಮುಂದೆ ಹೋಗಿ ತಾಕೀತು ಮಾಡಬೇಕಾಯ್ತು, ಲಡಾಯಿ ಮಾಡಬೇಕಾಗಿತ್ತು. ಅವ್ರು ಬರೀ ಒಂದು ಒತ್ತಾಯ ಪತ್ರ ಕೊಡೋಕ್ಕೂ ಕೂಡ ಇಂಟರ್ವ್ಯೂಗೂ ಸಿಗ್ತಾ ಇಲ್ವೇನೋ ಅವ್ರಿಗೆ. ಆ ಥರ ಕರ್ನಾಟಕದ ನರಸತ್ತಂತ BJPನ ಗೆದ್ದು ಬರೋದು 25 ಜನ MP ಇದ್ದಾರೆ. ರಾಜ್ಯ ಸರ್ಕಾರದ ಯಡಿಯೂರಪ್ಪನವರು ಕೂಡ ಸತ್ವಹೀನ ಆಗ್ಬಿಟ್ಟಿದ್ದಾರೆ. ಹೇಳಿ ಕೇಳಿ ಅವರು ಮುಖ್ಯಮಂತ್ರಿ ಆಗ್ಬಿಟ್ರು ಕೊನೆಗಾಲದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ಕುರ್ಚಿ ಉಳಿಸ್ಕೊಳಕ್ಕೆ ನೋಡ್ತಾರೆ ಹೊರತು ರಾಜ್ಯದ ಜನತಾ ಪರ ಅವರು ಕೂಗಾಡಿ ಕೇಂದ್ರದ ಜೊತೆ ಲಡಾಯಿ ಮಾಡೋಕ್ಕೆ ನಾವು ತಯಾರಿಲ್ಲ. ರಾಜ್ಯ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದೆ. ಕೇಂದ್ರ ಇನ್ನೂ ಮಲತಾಯಿ ಧೋರಣೆ ಅಥವಾ ನಮ್ಮ ಬಗ್ಗೆ ಕಾಳಜಿನ ವಹಿಸ್ತಾ ಇಲ್ಲ.
ಸರ್, ಈ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಈ ಥರ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಪ್ರಧಾನಿಗಳು ಅಲ್ಲಿನ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತಾರೆ, ಟ್ವೀಟ್ ಮಾಡ್ತಾರೆ. ಆದರೆ ಕರ್ನಾಟಕದ ಪರಿಸ್ಥಿತಿ ಬಂದಾಗ ಯಾರೂ ಕೂಡ ಚಕಾರ ಎತ್ತಲ್ಲ. ಯಾಕೆ ಅಂತ ಸರ್?
ಒಡಿಶಾದಲ್ಲಿ ಬಿಜು ಪಟ್ನಾಯಕಿಗೆ ಖುದ್ದೋಡ್ಬಿಟ್ರು 3 ವರ್ಷದಲ್ಲಿ ಬಂದಾಗ. ಕರ್ನಾಟಕ ಬರಲಿಲ್ಲ ಪ್ರಧಾನಮಂತ್ರಿ. ಒಡಿಶಾದಲ್ಲಿ ಆಯ್ತಲ್ಲ, ಆಂಧ್ರದಲ್ಲಿ ಆದರೆ ಟ್ವಿಟರ್ ಮೇಲೆ ನೋಡ್ತಾರೆ, ಸ್ಪಂದಿಸ್ತಾರೆ. ಅವ್ರದ್ದೇ ಸರ್ಕಾರ ಇರೋದಲ್ಲ, ಬೇರೆ ಸರ್ಕಾರಗಳು ಅವ್ರು ಬೇಕು, ಅವರು ನೆಕ್ಸ್ಟ್ ಬೆಂಬಲಕ್ಕೆ. ನಮ್ಮ ಸರ್ಕಾರಕ್ಕೆ ಹೆಂಗರು ಕರ್ನಾಟಕ ಜನ ಓಟ್ ಕೊಡ್ತಾ ಇದ್ದಾರೆ, ಇಲ್ಲಿ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನೋಂಥದ್ದಿದೆ. ಅಂದರೆ ಅದೇ ಪಕ್ಷ ಸರ್ಕಾರ ಇರೋ ಕಡೆ ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ. ಅದು ಯಡಿಯೂರಪ್ಪನ ಮೇಲೂ ಇರ್ಸೆ ಇರ್ಬೋದು ಅನ್ನೋ ಕಾಣುತ್ತೆ. ಯಡಿಯೂರಪ್ಪನವ್ರ ಮೇಲೂ ಇರ್ಸೆ ಕೆಟ್ಟದೇ ಪಕ್ಷ ಸರ್ಕಾರ ಇರೋ ಕಡೆ ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ. ಅದು ಯಡಿಯೂರಪ್ಪನ ಮೇಲೂ ಇರ್ಸೆ ಇರ್ಬೋದು ಅನ್ನೋ ಕಾಣುತ್ತೆ. ಯಡಿಯೂರಪ್ಪನವ್ರ ಮೇಲೂ ಇರ್ಸೆ ಕೆಟ್ಟ ಹೆಸರು ಬರಲಿ ಅಂತಲೂ ಕೂಡ ಪ್ರಧಾನಮಂತ್ರಿಯವ್ರಿಗೆ ಇರ್ಬೋದು ಅನ್ನೋ ಕಾಣುತ್ತೆ. ಅಷ್ಟು ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ.
ಅಂದರೆ ಸರ್, ಈಗ ರಾಜ್ಯ ಸರ್ಕಾರದ ಮೇಲೆ ಏನು ಕೇಂದ್ರ ಸರ್ಕಾರ ಹಿಡಿತವನ್ನು ಸಾಧಿಸ್ತಾ ಇದೆ ಅಂತ ಹೇಳ್ತೀರಾ ಸರ್?
ರಾಜ್ಯಾಂಗಕ್ಕೆ ಗೌರವ ಕೊಡೋದಿಲ್ಲ, ಒಕ್ಕೂಟ ವ್ಯವಸ್ಥೆ ಬಗ್ಗೆ ಕಲ್ಪನೆ ಇಲ್ಲ. ರಾಜ್ಯ ಸರ್ಕಾರಗಳು ತಾವು ಹೇಳ್ದಂಗೆ ಕೇಳಬೇಕು ಅಂತಾರೆ. ರಾಜ್ಯದ ಇರುವಂಥ ಈ ಮಾರುಕಟ್ಟೆ ನೀತಿಗೆ ಮತ್ತು ಕೃಷಿ ನೀತಿಗೆ ಮಧ್ಯಪ್ರವೇಶ ಮಾಡ್ತಾರೆ ಇವರು ಅಂತಂದರೆ ಒತ್ತುವರಿ ಮಾಡ್ಕೊತಾರೆ ರಾಜ್ಯ ಪ್ರಧಾನಿಗಳು. ರಾಜ್ಯದ ಕಲ್ಪನೆಗೆ ಇರುವಂಥ ಸ್ವಾಯತ್ತತೆಗೆ ಧಕ್ಕೆ ತರ್ತಾಯಿದ್ದಾರೆ.
ಸರ್, ಯಡಿಯೂರಪ್ಪನವರು ಪದೇ ಪದೇ ಹೇಳ್ತಾರೆ, ನಾನು ರೈತ ಪರವಾದಂತಹ ಮುಖ್ಯಮಂತ್ರಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಂತಂದರೆ ಪ್ರಮಾಣ ವಚನ ಸ್ವೀಕರಿಸುವಾಗಲೂ ಕೂಡ ನಾನು ರೈತನ ಮಗ ಅಂತ ಹಸಿರು ಸಾಲ ಹಾಕೊಂಡು ಪ್ರಮಾಣ ವಚನ ಸ್ವೀಕಾರವನ್ನು ಮಾಡ್ತಾರೆ. ಆದರೆ ಯಡಿಯೂರಪ್ಪನವರಿಗೆ ಕೇಂದ್ರದವರು ಏನಾದ್ರು ತೊಡಕಾಗಿದ್ದಾರೆ ಸರ್? ಅಂತಂದರೆ ಅವರು ರೈತ ಪರವಾಗಿ ಇದ್ದರೂ ಕೂಡ ಕೇಂದ್ರದಿಂದ ಸಹಕಾರ ಸಿಗ್ತಾ ಇಲ್ವಾ ಅವರಿಗೆ ಅಂತ?
ಅಧ್ಯಯನ ಮಾಡಿದ್ದೀನಿ ಮುಖ್ಯಮಂತ್ರಿಗಳಿಗೆ. ಆ ಬಾಯಿ ಮಾತಲ್ಲಿ ರೈತಿದೆ, ಭಾವನಾತ್ಮಕವಾಗೂ ರೈತರ ಬಗ್ಗೆ ಒಳ್ಳೆ ಪ್ರೀತಿ ಇದೆ, ಅದೇ ಕಾರ್ಯಕ್ರಮಗಳು ಕೊಡೋಕ್ಕಾಗ್ತಿಲ್ಲ ಅವ್ರಿಗೆ. ಅವ್ರ ರೈತರ ಸಮಸ್ಯೆ ನಿಜವಾಗೂ ಅರ್ಥವಾಗ್ತಾ ಇಲ್ಲ. ಮತ್ತು ಅವ್ರು ಮಾಡಬೇಕು ಅಂತ ಕನಿಷ್ಠ ಕಾಳಜಿ ಇದ್ದರೂ ಈ ವ್ಯವಸ್ಥೆ ಅವ್ರನ್ನ ಬಿಡ್ತೇನಿಲ್ಲ ಅನ್ನೋದು ಕೂಡ ಕಾಣ್ತಾ ಇದೆ. ಆದರೆ ಯಡಿಯೂರಪ್ಪರು ಸಮಗ್ರ ರೈತರ ಸಮಸ್ಯೆ ಗೊತ್ತಿಲ್ಲ. ಅಷ್ಟಷ್ಟು ಕಾಳಜಿ ಇದ್ದರೂ ಕೂಡ ಈ BJP ಕೇಂದ್ರ ಸರ್ಕಾರ ರೈತರ ಪರ ಇಲ್ಲ, ಅದರಿಂದ ಅವರು ಮಾಡೋಕ್ಕಾಗಲ್ಲ. ಈಗಾಗಲೇ ಈ ಸರ್ಕಾರ ಕೃಷಿ ವಿಷಯದ ಮತಗಳನ್ನು ನಾವು ಸಮರ ಸಾರಿದ್ದೀವಿ, ಬೀದಿಗೆ ಬಂದಿದ್ದೀವಿ, ನಿರಂತರವಾಗಿ ಹೋರಾಟ ಮುಂದುವರಿತಿದೆ. ಸಂಪೂರ್ಣ ಈ ಸರ್ಕಾರ ಕೇಂದ್ರ ಮತ್ತು BJP Narendra ಮೋದಿಯವರ ಸರ್ಕಾರ ಬಿಸ್ನೆಸ್ ಕ್ಲಾಸನ್ನು ರೆಪ್ರೆಸೆಂಟ್ ಮಾಡ್ತಿದೆ. ಬಿಸ್ನೆಸ್ ಕ್ಲಾಸ್ ಅಂದರೆ ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು, ಅಂಬಾನಿ, ಅದಾನಿ ಅಂಥವ್ರನ್ನ ಅವ್ರ ಸಾಲ ಮನ್ನಾ ಮಾಡುತ್ತೆ. ಅವ್ರು ಬೇಕಾದಂಥ ಖಜಾನೆ ದುಡ್ಡು ತೆಗೆದು ಅವರ ಕಂಪ್ನಿಗಳು ಉದ್ಧಾರ ಮಾಡೋಕ್ಕೆ ಕೊಡ್ತಿದ್ದಾರೆ. ರೈತರು ವರ್ಷ ವರ್ಷ ದಿವಾಳಿ ಆಗ್ತಿದ್ರು, ದುಡ್ಡಿಲ್ಲ ಅಂತ ಹೇಳ್ತಾರೆ. ಅದರಿಂದ ಈ BJP ಸರ್ಕಾರ ಎಷ್ಟು ಬೇಗ ತೊಲಗುತ್ತೋ ಅಲ್ಲಿಗೆ ರೈತರು, ದುಡಿಯೋವರೆಗೆ, ಸಾಮಾನ್ಯ ಜನರಿಗೆ, ನಿರುದ್ಯೋಗಿಗಳಿಗೆ, ಯುವಕರಿಗೆಲ್ಲ ಒಳ್ಳೇದಾಗತ್ತೆ ನಮ್ಮ ಕಲ್ತಿ. ಆ BJP ಸರ್ಕಾರ ತೊಲಗಿಸೋಕ್ಕೆ ನಾವು ನಿರಂತರವಾಗಿ ಕೆಲಸ ಮಾಡ್ತೀವಿ.
ಇದಿಷ್ಟು ಏನು ಬಡಗಲಪುರ ನಾಗೇಂದ್ರ ಅವರ ಮಾತಾಗಿರುವಂಥದ್ದು. ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಸಮಸ್ಯೆಗಳನ್ನು ಆಲಿಸುವಂಥದ್ರಲ್ಲಿ ಮತ್ತು ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಡುವಂತಹ ನಿಟ್ಟಿನಲ್ಲಿ ಎಡವಿದೆ. ಹಾಗಾಗಿ ಈ ಸರ್ಕಾರವನ್ನು ತೊಲಗಿಸುವಂತಹ ಕೆಲಸವನ್ನು ನಾವು ಈಗ ಮಾಡಬೇಕಾಗಿದೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಹದೇವ ಸ್ವಾಮಿ ಕರುಣೆಗಾಲ, Yashtel TV, Mysuru.